ನಮಸ್ಕಾರ ಸ್ನೇಹಿತರೆ, ಕನ್ನಡಧ್ವನಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಮಶಾಕ್ ಬಳಗಾರ್.
ಎಲ್ರಿಗೂ ನಮಸ್ಕಾರ. ಗೂಗಲ್ ಪೇ, ಫೋನ್ ಪೇ ಯಾವುದೇ ಆಗಿರ್ಲಿ, ನೀವುಗಳು ನಿಮ್ ಫ್ರೆಂಡ್ಗೆ ದುಡ್ಡು ಕಳಿಸುವಾಗ ಒಂದ್ ನಂಬರ್ ಮಿಸ್ಟೇಕ್ ಮಾಡಿ ಬೇರೆ ನಂಬರ್ಗೆ ಅಕೌಂಟ್ಗೆ ಹಣ ಕಳಿಸಿದ್ರೆ ಆ ಹಣವನ್ನ ಹೇಗೆ ವಾಪಸ್ ಪಡೆಯೋದಂತ ನಾನು ಹೇಳ್ತೀನಿ. National Payment Corporation of India N P C I ಅಂತ ಐತೆ. ಇದು ಯು ಪಿ I payments ಗಳ ನಿರ್ವಹಣೆಯನ್ನ ಭಾರತದಲ್ಲಿ ಮಾಡ್ತದೆ. ಸೊ ನೀವು ಗೂಗಲ್ಗೆ ಹೋಗ್ಬಿಟ್ಟು ಎನ್ ಪಿ ಸಿ ಐ ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ಕೂಡಲೇ ನಿಮ್ಗೆ ಗೆಟ್ ಇನ್ ಟಚ್ ಅಂತ ಒಂದು ಆಪ್ಷನ್ ಸಿಗ್ತದೆ. ಈ ಆಪ್ಷನ್ ನಿಮ್ಮ ಮೊಬೈಲ್ ಅಲ್ಲಿ ಸಿಗ್ಲಿಲ್ಲ ಅಂದ್ರೆ N P C I website ಒಳಗೆ ಹೋಗಿ, ಅಲ್ಲಿ ಈ ಮೂರು ಅಡ್ಡ ಲೈನ್ಗಳು ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಗೆಟ್ ಇನ್ ಟಚ್ ಬರ್ತದೆ. ಅಲ್ಲಿ ಯು ಪಿ I complaint ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸ್ವಲ್ಪ ಮೇಲೆ ಸ್ಕ್ರಾಲ್ ಮಾಡಿದ್ರೆ ಟ್ರಾನ್ಸಾಕ್ಷನ್ ಬರ್ತದೆ. ಟ್ರಾನ್ಸಾಕ್ಷನ್ ಅಲ್ಲಿ person to person, next issues ಅಲ್ಲಿ incorrectly transfer to another account ಅಂತ ಮಾಡಿ. ಕಮೆಂಟ್ ಸೆಕ್ಷನ್ ಅಲ್ಲಿ ಈ ಟ್ರಾನ್ಸಾಕ್ಷನ್ ಏನೇನಾಯ್ತು, ಯಾವ ನಂಬರ್ ಕಳಿಸ್ಬೇಕಾಗಿತ್ತು, ಸ- ಎಲ್ಲವನ್ನ ಫಿಲ್ ಮಾಡಿ. ಅದಾದ್ಮೇಲೆ ಟ್ರಾನ್ಸಾಕ್ಷನ್ I ಡಿನ ಹಾಕಿ, ನಿಮ್ಮ ಬ್ಯಾಂಕ್ ಯಾವ್ದಿದೆ ಅದನ್ನ ಫಿಲ್ ಮಾಡಿ, ನಿಮ್ಮ ಯು ಪಿ I I ಡಿಯನ್ನ ಫಿಲ್ ಮಾಡಿ, ಅಮೌಂಟ್ ಫಿಲ್ ಮಾಡಿ, ಡೇಟ್ ಆಫ್ ಟ್ರಾನ್ಸಾಕ್ಷನ್ ನ ಫಿಲ್ ಮಾಡಿ, ಮೊಬೈಲ್ ನಂಬರ್ ನ ಫಿಲ್ ಮಾಡಿ, ನಿಮ್ದು ಇಮೇಲ್ I ಡಿನ ಫಿಲ್ ಮಾಡಿ, ಚೂಸ್ ಫೈಲ್ ಅಲ್ಲಿ ಹೋಗ್ಬಿಟ್ಟು ಆ ಟ್ರಾನ್ಸಾಕ್ಷನ್ ಸ್ಕ್ರೀನ್ ಶಾಟ್ ನ ಹಾಕಿ ಸಬ್ಮಿಟ್ ರಿಕ್ವೆಸ್ಟ್ ನ ಕೊಡಿ. ಹೀಗ್ ಮಾಡೋದ್ರಿಂದ ಹಾರ್ಟ್ ಅಟ್ಯಾಕ್ ಆದಾಗ ಗೋಲ್ಡನ್ ಅವರ್ ಅಲ್ಲಿ ಟ್ರೀಟ್ಮೆಂಟ್ ಕೊಟ್ರೆ ಪೇಷಂಟ್ ಬದುಕುಳಿಯೋ ಸಾಧ್ಯತೆ ಹೇಗಿರುತ್ತೋ ಹಾಗೆ ಟ್ರಾನ್ಸಾಕ್ಷನ್ ಆದ ಗೋಲ್ಡನ್ ಅವರ್ ಅಲ್ಲಿ ನೀವೇನಾದ್ರೂ ಈ ಪ್ರೊಸೆಸ್ ನ ಫಾಲೋ ಮಾಡಿದ್ರೆ ನಿಮ್ amount twenty four to forty eight hours ಅಲ್ಲಿ ವಾಪಸ್ ಬರ್ತದೆ. ಮಾಹಿತಿ ತುಂಬಾ ಉಪಯುಕ್ತವಾಗಿದೆ, ಎಲ್ಲ ವರ್ಗದ ಜನರಿಗೂ ಅವಶ್ಯಕವಾಗಿದೆ. ಎಲ್ರಿಗೂ ಶೇರ್ ಮಾಡಿ, ಹಾಗೆ ನನ್ನ ಫಾಲೋ ಮಾಡಿ. ಧನ್ಯವಾದಗಳು.
ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋವನ್ನು ಎಲ್ಲರಿಗಿಂತ ಮುಂಚೆ ನೋಡಲು ಬೆಲ್ ಐಕನ್ ಅನ್ನ.